ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ Spoo Ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ರೋಹಿಣಿ ಹಾಸ್ಪಿಟ್ಲಿಗೆ ಬಂದಿರ್ತಾಳೆ. ಡಾಕ್ಟ್ರು ಚೆಕಪ್ ಮಾಡಿಬಿಟ್ಟು, ಏನಿಲ್ಲಮ್ಮ ನೀನು ಎಲ್ಲ ಹೆಲ್ದಿ ಇದೆಯಾ, ಮೊದಲೇ ಹೆರಿಗೆಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತಾ ಅಂತ ಕೇಳಿದಾಗ, ಇಲ್ಲ ಮ್ಯಾಮ್, ಟೂ ಅವರ್ ಪೇನ್ ಬಂದಿತ್ತು, ಆಮೇಲೆ ನಂಗೆ ನಾರ್ಮಲ್ ಡೆಲಿವರಿ ಆಗಿದೆ, ನನಗೆ ಮಗು ಆಗುತ್ತಾ ಮ್ಯಾಮ್ ಎರಡನೇ ಮಗು ಅಂತ ಕೇಳಿದಾಗ, don't worry ಮಾ, ನಾನು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಡ್ತೀನಿ, ನೀನು ಅದನ್ನು ಫಾಲೋ ಮಾಡ್ತಾ ಹೋಗು, ನಿಂಗೆ ಮಗು ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಬಾ ಅಂತ ತಮ್ಮ ಚೇಂಬರ್ಗೆ ರೋಹಿಣಿನ ಕರ್ಕೊಂಡು ಬರ್ತಾರೆ. ಈ ಕಡೆ ಅದೇ ಹಾಸ್ಪಿಟ್ಲಿಗೆ ಕನಕನ ಕರ್ಕೊಂಡು ಮೀನಾನು ಕೂಡ ಇಂಟರ್ವ್ಯೂಗೆ ಬಂದಿರ್ತಾಳೆ. ಮೀನಾ ಮತ್ತು ನಮ್ಮ ರೋಹಿಣಿ ಅಲ್ಲೇ ಇದ್ದರೂ ಕೂಡ ಒಬ್ರಿಗೊಬ್ರಿಗೆ ಮೀಟ್ ಆಗಂಗಿಲ್ಲ. ಕನಕ ಒಂದು ರೂಮಲ್ಲಿ ಇಂಟರ್ವ್ಯೂ ಮುಗಿಸ್ಕೊಂಡು ಬಂದು, ಅಕ್ಕ ನಂದು ಇನ್ನೊಂದು ರೂಮಲ್ಲಿ ಇಂಟರ್ವ್ಯೂ ಇದೆ, ಹೋಗಿ ಬರ್ತೀನಿ ಅಂತ ಹೋಗ್ತಾಳೆ. ಮೀನಾ ಅಲ್ಲೇ ಇದ್ದಂಥ ದೇವರಿಗೆ ಬೇಡ್ಕೋತಾಳೆ, ಅಪ್ಪ ನನ್ನ ತಂಗಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರೇ ಮಾಡ್ತಾಳೆ. ಈ ಅದೇ ಟೈಮ್ಗೆ ಐವತ್ತು ಹೂವಿನ ಮಾಲೆಗಳನ್ನು ಕಟ್ಟಬೇಕು, ಹಾರದ್ದು ಆರ್ಡ್ರ್ ಬಂದಿದೆ ಮೀನಾ, ನಿನ್ಗಾಗುತ್ತಾ ಅಂತ ಒಬ್ಬರು ಕಾಲ್ ಮಾಡ್ತಾರೆ. ಅದಕ್ಕೆ ಮೀನಾ, ಇಲ್ಲಕ್ಕ ನಾನು ಹೊರಗಡೆ ಇದ್ದೀನಿ, ಕ ಕನಕನ ಇಂಟರ್ವ್ಯೂಗೆ ಕರ್ಕೊಂಡು ಬಂದೀನಿ, ನಿಂಗೆ ಐದು ನಿಮಿಷ ಬಿಟ್ಟು ಕಾಲ್ ಮಾಡ್ತೇನೆ ಅಂತ ಫೋನ್ ಇಡ್ತಾಳೆ. ಅದೇ ಟೈಮಿಗೆ ಕನಕ ಇಂಟರ್ವ್ಯೂ ಮುಗಿಸ್ಕೊಂಡು ಬಂದು, ಅಕ್ಕ ನಾನು ಎರಡು ಇಂಟರ್ವ್ಯೂ ಮುಗೀತಕ್ಕ ಅಂದಾಗ, ಹೇಗಾತಮ್ಮ ಅಂದಾಗ, ಅಕ್ಕ ಸೂಪರಾಗಿದೆ ಅಕ್ಕ, ಆದರೆ ಐದು ನಿಮಿಷ ವೇಟ್ ಮಾಡಬೇಕಂತೆ ಅಂತ ಹೇಳ್ತಾಳೆ. ಆದರೆ ಬೆಸ್ಟ್ ಆಫ್ ಲಕ್ಕನೇ ಹಿಂಗೆ ಬಂದಿದೆ, ನನಗೆ ಹಾರ ಕಟ್ಟೋದು ಹೋಗ್ಲಾ ನಾನು ಅಂತ ಕೇಳ್ತಾಳೆ. ಇಲ್ಲಕ್ಕ ನೀನು ಹೋಗು, ನಾನು ಅದನ್ನು ನೋಡಿಕೊಂಡು ರಿಸಲ್ಟ್ ಮುಗಿಸ್ಕೊಂಡು ಬರ್ತೀನಿ ಅಕ್ಕ ಅಂತ ಹೇಳ್ತಾಳೆ. ಆಯಿತು ಅಂತ ಮೀನಾನು ಹೋಗ್ತಾಳೆ. ಆದರೆ ಅದೇ ಟೈಮ್ಗೆ ಈ ಟ್ಯಾಬ್ಲೆಟನ್ನು ಬರ್ಸ್ಕೊಂಡು ರೋಹಿಣಿ ಬಂದಿರ್ತಾಳೆ. ಏನೇ ಏನಂದರು ಡಾಕ್ಟ್ರ್ ಅಂತ ಅವ್ರ ಫ್ರೆಂಡ್ ಕೇಳಿದಾಗ, ಇಲ್ಲ ಏನು ಪ್ರಾಬ್ಲಮ್ ಇಲ್ಲ, ಮಕ್ಕಳಾಗತ್ತೆ ಅಂದಿದ್ದಾರೆ ಕಣೆ, ಆದರೆ ಸ್ವಲ್ಪ ಟ್ರಸ್ಟ್ ಅಂತೆ, ಟ್ರಸ್ಟನ್ನು ಕಮ್ಮಿ ಮಾಡ್ಕೋಬೇಕಣೆ ನಾನು ಅಂತ ಪೂಜಾಗೆ ಹೇಳ್ತಾಳೆ. ಈ ಕಡೆ ಕನಕನ ತಂಗಿಗೆ ಆ ಒಂದು ಹಾಸ್ಪಿಟ್ಲಲ್ಲಿ ಜಾಬ್ ಸಿಕ್ಬಿಡುತ್ತೆ. ಅದನ್ನು ಕಾಲ್ ಮಾಡಿ, ಅಕ್ಕ ನಂಗೆ ಜಾಬ್ ಆಯ್ತಕ್ಕ ಅಂತ ಹೇಳ್ತಾರೆ. ಹಾಗಾದರೆ ಅಮ್ಮ ಕಾಲ್ ಮಾಡಿ ಹೇಳಿ ತುಂಬಾ ಖುಷಿ ಪಡ್ತಾಳೆ ಅಮ್ಮ ಅಂತ ಮೀನಾ ಹೇಳಿದಾಗ, ಅಕ್ಕ ನನಗೆ ಅಮ್ಮನಕ್ಕಿಂತ ನೀನು ಹೆಚ್ಚಕ್ಕ, ಅದಕ್ಕೆ ಮೊದಲು ನಿನಗೆ ಕಾಲ್ ಮಾಡಿ ತಿಳಿಸ್ತಾ ಇದ್ದೀನಿ, ನಂದು ಜಾಬ್ ಆಯ್ತಕ್ಕ ಅಂತ ಹೇಳ್ತಾಳೆ. ಮೀನಾ ತುಂಬಾ ಖುಷಿ ಪಡ್ತಾಳೆ. ಹೌದಾ, ಒಳ್ಳೇದಾಯಿತು ಕಣೆ, ಆಮೇಲೆ ನಿಮ್ಮ ಓರ್ಗಿತಿ ಕುಡಿದ್ಲು ಕಣೆ ರೋಹಿಣಿ ಅಂತ ಮೀನಾಗೆ ಹೇಳ್ತಾಳೆ. ಹೌದಾ, ಹಾಗಾದರೆ ಅದು ಮೆಟರ್ನಿಟಿ ಹಾಸ್ಪಿಸ್ ಹಾಸ್ಪಿಟ್ಲ್ ಅಂದರೆ ರೋಹಿಣಿ ಪ್ರೆಗ್ನೆಂಟ್ ಇರ್ಬೋದು ಅಂದ್ಕೊಂಡು ಪಾಪ ನಮ್ಮ ಮೀನಾ ಕೇಸರಿ ಭಾತನ್ನು ಮಾಡ್ತಾ ಇದ್ದಾಳೆ. ಅದನ್ನು ಟೇಸ್ಟ್ ನೋಡೋಕೆ ಸೂರ್ಯ ಕೊಟ್ಟಾಗ ಸೂರ್ಯ, ಸೂಪರು ಮೀನಾ, ಏನು ಸೂಪರಾಗಿ ಮಾಡಿದೀಯ ನೀನು ಅಂತ ಹೊಗಳ್ತಾನೆ. ಪಾಪ ನಮ್ಮ ಶಾಂತಮ್ಮನವರು, ಏನೇ ಮೀನಾ ಇನ್ನೂ ಅಡುಗೆ ರೆಡಿ ಇಲ್ವಾ, ಯಾವಾಗ ತರ್ತೀಯ ಅಂತ ಕೂಗ್ತಾರೆ. ಆವಾಗ ಮೀನಾ ಅಲ್ಲೇ ಸೂರ್ಯನೂ ಕೂಡ ನಿಂತಿರ್ತಾನೆ. ಅಪ್ಪ ಮೀನಂದೇನು ಇಲ್ಲಿ ಖಾನಾವಳಿ ಇಲ್ಲಪ್ಪ, ಹೇಗೆ ಕೂಗ್ತಾ ಇದ್ದಾಳಲ್ಲಿ ಶಾ ಸಕ್ಕರೆ ಬೈಲು ಅಂತ ಸೂರ್ಯ ಅಂತಾನ. ಅದೇ ಟೈಮ್ಗೆ ಮೀನಾ ಕೇಸರಿ ಭಾತನ್ನು ಮಾಡ್ಕೊಂಬಂದು ಎಲ್ರಿಗೂ ಕೂಡ ಕೇಸರಿ ಭಾತನ್ನು ಕೊಡ್ತಾಳೆ. ಎಷ್ಟು ಚೆನ್ನಾಗಿದೆ ಕೇಸರಿ ಭಾತ್ ಅಂತ ಎಲ್ಲರೂ ಕೂಡ ತಿಂತಿರ್ತಾರೆ. ಏನು ಇವತ್ತು ಸ್ಪೆಷಲು ಕೇಸರಿ ಭಾತ್ ಯಾಕೆ ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ರೋಹಿಣಿ ಮನೋಜ್ ಕೂಡ ಕೆಲಸದಿಂದ ಬರ್ತಾರೆ. ಏನು ಇವತ್ತು ಯಾಕೆ ಇದನ್ನು ಮಾಡಿದ್ದಾರೆ ಅಂದರೆ, ಇದು ಅವ್ರ ತಂಗಿ ಉತ್ತಮ ಮಾರ್ಕ್ಸ್ ತೊಗೊಂಡಿದ್ದಕ್ಕೆ ಮಾಡಿದಾಳ ಅಂತ ಮನೋಜ. ಇಲ್ಲ, ನಾನು ರೋಹಿಣಿಯವ್ರಿಗೋಸ್ಕರ ಮಾಡಿದ್ದೀನಿ ಅಂತ ಮೀನಾ ಹೇಳಿದಾಗ, ಹೌದಾ ರೋಹಿಣಿಗೋಸ್ಕರನ, ಏನಮ್ಮ ರೋಹಿಣಿ ನೀನು ನನ್ನ ಎದುರಿಗೆ ಏನು ಹೇಳೇ ಇಲ್ಲಲ್ಲ ಅಂದಾಗ ಪಾಪ ರೋಹಿಣಿ ಕೋಪಗೊಂಡ್ಬಿಡ್ತಾಳೆ, ಇವಳು ಏನು ತಂದಿಟ್ಲು ಮೀನಾ ನನಗೆ ಅಂತ. ಅಲ್ಲ ಮೀನಾ ಅವರೇ, ನನ್ನ ಸಂಬಂಧ ಯಾಕೆ ಮಾಡಿದ್ದೀರಾ, ಏನು ವಿಷಯ ನಂಗೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗಿದೆ ಅಂತ ಕೇಳಿದಾಗ, ಇಲ್ಲ ನೀವು ಮೆಟರ್ನಿಟಿ ಹಾಸ್ಪಿಟ್ಲಲ್ಲಿ ಬಂದಿದ್ದೀರಲ್ಲ ಅಂತ ಅವಳು, ಹಾಂ ಹಾಗಾದರೆ ಮೆಟರ್ನಿಟಿ ಹಾಸ್ಪಿಟ್ಲಲ್ಲಿ ಹೋಗಿದ್ದೀರಾ ಅಂದರೆ ನೀವು ಕನ್ಫರ್ಮೇಷನ್ಗೆ ಹೋಗಿದ್ದೀರಾ ಪ್ರೆಗ್ನೆನ್ಸಿದು ಅಂತ ಶ್ರುತಿನೂ ಕೂಡ ಅಂದ್ಬಿಡ್ತಾಳೆ. ಹಾಂ ಹೌದು, ಅದಕ್ಕೆ ನಾನು ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂದ್ಕೊಂಡು ಕೇಸರಿ ಬಾತ್ ಮಾಡಿದೆ ಅಂತ ಮೀನಾ ಹೇಳಿದಾಗ ಪಾಪ ಮೀನಾಗ ತುಂಬ ಖುಷಿ, ನಿಜ ಅಲ್ವಾ ಅಂತ ರೋಹಿಣಿನ ಕೇಳ್ತಾಳೆ. ಆದ್ರೆ ರೋಹಿಣಿ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ, ತುಂಬಾ ಕೋಪನಗೊಂಡಿದ್ದಾಳೆ ಮತ್ತು ಬೇಜಾರು ಆಗಿದೆ. ಯಾಕಂದರೆ ಆಕೆ ಪ್ರೆಗ್ನೆಂಟ್ ಆಗಬೇಕಂತ ಆಕೆ ಆಸೆ ಇದೆ, ಆದರೆ ಅದು ಆಗ್ತಾ ಇಲ್ಲ ಅಂತ ಆಕೆ ಬೇಜಾರು. ಅಲ್ಲಿದ್ದಂಥ ಮನೋಜ್ ಕೂಡ, ಮನೋಜ ನಿಂಗೆ ಗೊತ್ತೇನೋ ಅಂತ ತಾಯಿ ಕೇಳಿದಾಗ, ಇಲ್ಲಮ್ಮ ನನಗೂ ಗೊತ್ತಿಲ್ಲ ಅಂತ ಮನೋಜ ಹೇಳ್ತಾನೆ. ರೋಹಿಣಿ ಅಂತೂ ಮೀನಾನ ಮೇಲೆ ಕೂಗಾಡ್ತಾಳೆ, ನೀವು ಮತ್ತೊಬ್ಬರ ಜೀವನದಲ್ಲಿ ಆಟ ಆಡೋದೇ ಆಗೋಯ್ತು, ನಿಮಗೆ ಸುಮ್ಮನೆ ಇರೋಕ್ಕಾಗಲ್ವಾ, ನಿಮ್ಗೆ ಯಾರು ಹೇಳಿದ್ದು ನಾನು ಪ್ರೆಗ್ನೆಂಟ್ ಅಂತ, ನಿಮ್ಮನ್ನು ಯಾರು ಕೇಸರಿ ಬಾತ್ ಮಾಡಂದ್ರು ನೀವು ನನ್ನ ನನ್ನ ವಿಚಾರವಾಗಿ ಅಂತ ರೋಹಿಣಿ ಕೂಗಾಡ್ತಾಳೆ. ಆವಾಗ ಸೂರ್ಯನೂ ಕೂಡ, ಅಲ್ಲಮ್ಮ ಇದ್ದರೆ ಹೇಳಿಬಿಡಿ, ಪ್ರೆಗ್ನೆಂಟ್ ಇದ್ದರೆ ಅದಕ್ಕೆ ಯಾಕೆ ಹಿಂಗೆ ಮಾಡ್ತೀರ, ಕೂಗಾಡ್ತೀರ, ಅವಳು ಅಲ್ಲಿ ನೋಡಿದ್ಲಂತೆ ಅದಕ್ಕೆ ಮಾಡಿದಾಳೆ ಅಂತ, ನಿಮ್ಗೆ ಯಾರು ಹೇಳಿದ್ರಿ ಮೀನಾ ನಾನು ಪ್ರೆಗ್ನೆಂಟ್ ಇರೋದು ಅಂತ ಮೀನಾನ ಕೇಳ್ತಾಳೆ ರೋಹಿಣಿ. ಆಗ ಮೀನಾ, ಇಲ್ಲ ನನ್ನ ತಂಗಿ ಕನಕನೂ ಅದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಳೆ, ಅವಳೇ ಹೇಳಿದ್ಲು ಅಂತ ಎಲ್ಲರೂ ಕೂಡ ಕೂಗಾಡ್ ಕೂಗಾಡ್ತಿರ್ತಾರೆ. ಆವಾಗ ರಂಗನಾಥ್ ಅವರು ಸುಮ್ಮನೆ ಇದ್ಬಿಡಿ, ಕನ್ಫ್ಯೂಸನ್ನಲ್ಲಿ ಮಾಡಿದಾಳೆ, ಯಾಕೆ ಇದನ್ನು ಇಷ್ಟು ದೊಡ್ಡದು ಮಾಡ್ತೀರಿ, ಇಷ್ಟೇ ಮುಗಿಸ್ಬಿಡಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಆದರೆ ರೋಹಿಣಿ ಕೂಗಾಡ್ಕೊಂತ ತನ್ನ ರೂಮಿಗೆ ಹೋಗಿಬಿಡ್ತಾಳೆ. ಇವರೇ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಇವರು ಗೊತ್ತಿಲ್ಲದೆ ಮಾಡಿದಾರೆ ಪಾಪ ಮೀನಾ, ಯಾಕೆ ಇಷ್ಟು ಮಾಡ್ತಾರಂತ ಶ್ರುತಿ. ಆದರೆ ಈ ನಮ್ಮ ರೋಹಿಣಿಯ ಕೂಗಾಟನೇ ನಿಂತ ಇಲ್ಲ, ಮೀನಾನ ಮೇಲೆ ಕೂಗಾಡ್ಕೊಂತ ತನ್ನ ರೂಮ್ ಕಡೆ ಹೋಗೇ ಬಿಡ್ತಾಳೆ. ಅಲ್ಲೇ ಇದ್ದಂಥ ಸೂರ್ಯ, ಹೋಗಲಿ ಬಿಡಿ, ಇನ್ನೊಂದೊಂದು ಕಪ್ಪು ಕೇಸರಿ ಬಾತ್ ತಿಂತಿದ್ರು, ಅವ್ರ ಅದೃಷ್ಟ ಇಲ್ಲ, ಹಂಸಲೇಖ ಹೇಳಿದಾರಲ್ಲ ಯಾರ್ಯಾರು ಅನ್ನದ ಋಣ ಅವ್ರವ್ರ ಅಕ್ಕಿ ಕಾಳಿನ ಮೇಲೆ ಬರ್ದಿರತ್ತಂತೆ, ಅವ್ರಿಗೆ ಋಣ ಇಲ್ಲ ಅಂತ ನಾವೇ ತಿನ್ನೋಣ ಅಂತ ಎಲ್ಲರೂ ಕೂಡ ಕೇಸರಿ ಭಾತನ್ನು ತಿಂತಾರೆ. ಈ ಕಡೆ ರೂಮಿಗೆ ಬಂದ ರೋಹಿಣಿ ಬರ್ತಾಳೆ, ಅವಳು ಹಿಂದೆನೆ ಮನೋಜ್ ಕೂಡ ಬಂದು, ಮನೋಜ್ ಅವರೇ ನಿಮಗೆ ಆ ವಿಚಾರ ಗೊತ್ತಾ, ಯಾವುದೇ ವಿಚಾರ, ಪ್ರೆಗ್ನೆಂಟು ಅವರೆಲ್ಲ ಮಾತಾಡಿದ್ರಲ್ಲ ಅದು ನಿಜ ಆಗಬೇಕು, ನಂಗೆ ಕನಸಲ್ಲೆಲ್ಲ ಈಗ ಮಗು ಬಂದಂಗೆ ಆಗೋದು, ನನಗೆ ನಿಮಗೆ ಅಪ್ಪ ಅಮ್ಮ ಅನ್ನಂಗೆ ಆಗೋದು ಆಗುತ್ತೆ, ನಿಮ್ಗೆ ಆಗಲ್ವಾ ಅಂದಾಗ ಮನೋಜ್, ಇಲ್ಲ ನನಗೆ ಈ ಥರ ಕನಸು ಬೀಳಲ್ಲ, ನಾನು ದೊಡ್ಡ ಮ್ಯಾಗ್ನೆ ಬಿಸ್ನೆಸ್ ಮ್ಯಾಗ್ನೆಟ್ ಆದಾಗೆ, ಒಂದು ಎಂಟು ಹತ್ತು ಕಾರ್ ತೊಗೊಂಡಾಗೆ, ಹತ್ತು ಬಿಲ್ಡಿಂಗ್ ಓನರ್ ಆದಾಗೆ ಈ ಥರ ಕನಸು ಬೀಳುತ್ತೆ ರೋಹಿಣಿ ನನಗೆ ಅಂತ ಹೇಳ್ತಾರೆ. ನಿಧಾನವಾಗಿ ನಗ್ತಾ ಮಾತಾಡ್ತಾ ಕುಂತ್ಬಿಟ್ಟು, ಮನೋಜ್ ಅವರೇ, ನಾನಿವತ್ತು ಮೆಟ್ರ ಮೆಟರ್ನಿಟಿ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಯಾಕೆ ಗೊತ್ತಾ? ನಮ್ಮ ಮ್ಯಾರೇಜಾಗಿ ಒಂದು ವರ್ಷ ಆದರೂ ನಮ್ಮ ಮಗು ಆಗಿದ್ದಿಲ್ಲಲ್ಲ, ಚೆಕ್ ಮಾಡ್ಸೋಕೆ ಹೋಗಿದ್ದೆ, ನಂಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ, ನೀವು ಒಮ್ಮೆ ಚೆಕ್ ಮಾಡಿಸಿ ಮನೋಜ್ ಅಂತ ಹೇಳಿದ ತಕ್ಷಣ ಮನೋಜ್ ದಿಢೀರ್ನೆ ಎದ್ದು ನಿಂತು ರೋಹಿಣಿ ಮೇಲೆ ಕೂಗಾಡ್ತಾರೆ. ಯಾಕೆ ಮನೋಜ್, ಯಾರು ಯಾಕೆ ಈ ರೀತಿ ಕೂಗಾಡ್ತೀರಾ? ಚೆಕಪ್ ಮಾಡಿಸಿದರೆ ಏನಾಯಿತು? ಪ್ರಾಬ್ಲಮ್ ಇದ್ದರೆ ಏನಾದರೂ ಸೊಲ್ಯೂಷನ್ ಹೇಳ್ತಾರೆ, ಇಲ್ಲಾಂದರೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ಮನೋಜ್, ಇಲ್ಲ ರೋಹಿಣಿ, ನಂಗೆ ಚೆಕಪ್ ಮಾಡಿಸ್ಕೊಳಕ್ಕಾಗಲ್ಲ, ನಾನು ಹೆಲ್ದಿ ಇದ್ದೀನಿ, ನಾನು ಯಾಕೆ ಚೆಕಪ್ ಮಾಡಿಸ್ಕೋಬೇಕು, ನಾನು ಆರೋಗ್ಯವಾಗೇ ಇದ್ದೀನಿ ಅಂತ ಹೇಳ್ತಾನೆ. ಆವಾಗ ಅಲ್ಲ ರೀ, ನನಗೆಲ್ಲ ಒನ್ ಇಯರ್ ಆದರೂ ಕೂಡ ನಂಗೆ ಬೇಬಿ ಆಗಿಲ್ಲ ಅಂದರೆ ನಿಮ್ಮಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಕೈ ಮಾಡಿ ಮಾತಾಡೋಕೆ ಹೋಗ್ತಾಳೆ. ಸಿಟ್ಟಿಗೆದ್ದು ಮನೋಜ್ ಆಕೆ ಕೆನ್ನೆಗೆ ಬಾರ್ಸೋಕ್ಕೆ ಹೋಗಿಬಿಡ್ತಾನೆ. ಪಾಪ ಅವರಿಬ್ಬರು ಕಿತ್ತಾಟ ಜೋರಾಗೇ ನಡೆದಿದೆ ಮಗುವಿನ ವಿಚಾರವಾಗಿ. ಇದಷ್ಟೇ ಅಲ್ಲದೆ ಸುಮ್ಮನಾಗೋದು ಬಿಟ್ಟು ರೋಹಿಣಿ, ಅಲ್ಲ ನೀವು ಈಗ ಚೆಕಪ್ ಮಾಡಿಸ್ಕೊಳ್ಳೋದು ಬೇಡ ಅಂತಿದ್ದೀರಲ್ಲ, ಹಾಗಾದರೆ ನೀವು ಒನ್ ಇಯರ್ ಅವಳ ಜೊತೆ ಛಾಯನ್ ಜೊತೆ ಲಿವಿಂಗ್ ಟುಗೆದರಲ್ಲಿ ಇದ್ರಲ್ಲ, ಆವಾಗ ಇದು ಕನ್ಫರ್ಮೇಷನ್ ಆಗಿದ್ದಾನಾ, ಅದಕ್ಕೆ ನೀವು ಒಲ್ಲೆ ಅಂತಿದ್ದೀರಾ ಅಂತ ಕೂಗಾಡ್ತಾಳೆ. ಆವಾಗ ಮನೋಜ್ ಕೂಡ ಸಿಟ್ಟಿಗೆದ್ಬಿಟ್ಟು, ಹೌದು ನಂದು ಇದು ಗೊತ್ತಿದೆ ಅಂತ ಹೇಳ್ತಾ ಇದ್ದೆ, ಹಾಗಾದರೆ ಇವಾಗ ನಾನು ಒನ್ ಇಯರ್ ಆಯಿತು ನೋಡಾತು, ಹಾಗಾದರೆ ನಿಂದು ಮದುವೆಗೆ ಮುಂಚೆ ಏನೇನಿತ್ತೋ ಏನೋ ಅಂತ ಮಾತಾಡ್ತಾನೆ. ಪಾಪ ರೋಹಿಣಿ ಸಿಟ್ಟಿಗೆ ಎದ್ಬಿಟ್ಟು ಅವನು ಕಾಲರ್ ಹಿಡಿದು ಅವನಿಗೆ ಜಜ್ಜಕ್ಕೆ ಹೋಗ್ಬಿಡ್ತಾಳೆ. ಆದ್ರೆ ಆಕೆ ಒಂದು ಮ್ಯಾಟ್ರ್ ಮನೋಜ್ಗೆ ಗೊತ್ತಾದರೆ ಈಕೆ ಸ್ಥಿತಿ ಮಾತ್ರ ಬರ್ಬಾದಾಗಿ ಹೋಗುತ್ತೆ. ಆದ್ರೆ ಆಕೆಗೆ ಅದ್ರ ಭಯನೇ ಇಲ್ಲ, ಅವನದೇ ಕಾಲರ್ ಹಿಡಿದ್ಬಿಟ್ಟು ಅವನ ಮೇಲೇ ಕಣ್ಣು ಕೆಂಪು ಮಾಡಿ ಕೂಗಾಡ್ತಾ ಇದ್ದಾಳೆ. ಇಷ್ಟೆಲ್ಲ ಮುಗೀತಪ್ಪ ಅನ್ನೋದ್ರಾಗೆ ನಮ್ಮ ಮರುದಿನ ನಮ್ಮ ಸೂರ್ಯ ಒಂದು ಕಾಟನ್ನು ತಂದಿರ್ತಾನೆ ಮನೆಗೆ. ಅಯ್ಯೋ, ಮನೆಗೆ ಅಲ್ಲಿ ಒಂದು ರೂಮನ್ನು ಕಟ್ಟಿಸ್ಲಾಗ್ತಿದೆ ಅಂತ ಬೋರ್ಡರ್ ಹಾಕು ಅಂತ ಗೇಲಿ ಮಾಡ್ತಾನೆ ಅವನ ರೂಮಿನ ಬಗ್ಗೆ, ಸೂರ್ಯನ ರೂಮಿನ ಬಗ್ಗೆ. ಆವಾಗ ಸೂರ್ಯ, ಅಲ್ಲ ನೀ ಇಪ್ಪತ್ತೇಳು ಲಕ್ಷ ನಾಮ ಹಾಕಿದೆ ಅಂತ ನೀ ಬೋರ್ಡ್ ಹಾಕೋರೋ ಅಂದಾಗ ಈ ಮನೋಜ ಸುಮ್ಮನೆ ಇರೋದು ಬಿಟ್ಟು, ನಾನು ಅಷ್ಟು ಇಪ್ಪತ್ತೇಳು ಲಕ್ಷ ನಾನು ಹದಿನೆಂಟು ಲಕ್ಷ ಕೊಡ್ಬೇಕು ನಾನು ಅಂತ ಅವನು ಹೇಳ್ತಾನೆ. ಸೂರ್ಯ, ಆ ಹದಿನೆಂಟು ಲಕ್ಷನಾ ಅಂತ ಸೂರ್ಯ ಅಂದಾಗ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank you so much.